ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಛತ್ರಪತಿ ಶ್ರೀ ಶಿವಾಜಿ ಮಹಾರಾಜರ 398ನೇ ಜಯಂತ್ಯೋತ್ಸವ ಸಮಿತಿ mysuru ಹಾಗೂ ಜಿಲ್ಲಾಡಳಿತ, KANNADA ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಛತ್ರಪತಿ ಶ್ರೀ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವ ದಿನಾಂಕ 19/2/2025 ಬುಧವಾರ. ಅಧ್ಯಕ್ಷತೆ ಶ್ರೀ ಕೆ ಹರೀಶ್ ಗೌಡ, ಶಾಸಕರು, ಚಾಮರಾಜ ವಿಧಾನಸಭಾ ಕ್ಷೇತ್ರ. ಎಂ ಕೆ ಸೋಮಶೇಖರ್, ಮಾಜಿ ಶಾಸಕರು, ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರ. ಅಧ್ಯಕ್ಷರು ಶ್ರೀ ಕೆ ನಾಗೇಂದ್ರರಾವ್ ಅವತಾಡೆ, ಅಧ್ಯಕ್ಷರು, the Mysuru City Shri Shivachhatrapati Cooperative Society, Mysuru. ಸಂಚಾಲಕರು ಶ್ರೀ ಜ್ಞಾನ ಪ್ರಕಾಶ್ ಪವಾರ್, ಕಾರ್ಯದರ್ಶಿ, ಕೆಕೆಎಂಪಿ mysuru.
ಶಿವಾಜಿ ಜಯಂತಿ ಇದು ಇವತ್ತು ನಡೀತಾ ಇರೋದು. ಪ್ಯಾಲೇಸ್ ಮುಂದೆಯಿಂದ ಕಲಾಮಂದಿರ್ವರೆಗೂ ಪ್ರೊಸೆಷನ್ ಹೋಗುತ್ತೆ. ಇದು ಎವ್ರಿ ಇಯರ್ ಈ ಡೇಟ್ 19 ಫೆಬ್ಗೆ ನಡೆಯುತ್ತೆ. ಈ ವರ್ಷ ನನಗೆ ಶಿವಾಜಿ ರೋಲ್ ಸಿಕ್ಕಿದೆ, ಸಮಿತಿಯವರು ಡಿಸೈಡ್ ಮಾಡಿ. ಸೊ ಇಲ್ಲಿಂದ ಪ್ರೊಸೆಷನ್ ಕುದುರೆ ಮೇಲೆ ಕಲಾಮಂದಿರ್ವರೆಗೂ ಹೋಗ್ತಾ ಇದೀವಿ.
ನಿಮ್ಮ ಫಾದರ್ ಏನಿದ್ರಲ್ಲಿ?
ನಮ್ಮ ಫಾದರ್ ಇದರಲ್ಲಿ ಡೈರೆಕ್ಟರು, ಆಮೇಲೆ ಸಮಿತಿ ಮೆಂಬರು ಅವರೊಬ್ರು, ಸಂಘಟನಾ ಕಾರ್ಯದರ್ಶಿ.
ಸಂಘಟನಾ ಕಾರ್ಯದರ್ಶಿ,
ಅಮ್ಮ ಬಂದ್ಬಿಟ್ಟು ಅವರು ಲೈಕ್ ಸ್ವಾಗತ ಕಮಿಟಿಲಿ ಅವ್ರ ಮೆಂಬರು.
ಸ್ವಾಗತ ಕಮಿಟಿಯಲ್ಲಿ ಅವರು ಮೆಂಬರು.
ಸೊ ಅದರಿಂದ ಅಪ್ಪ ಅಮ್ಮಂಗಿಬ್ರಿಗೂ ಇದರಲ್ಲಿ ಇವು ತುಂಬಾ ವರ್ಷದಿಂದ ಇವ್ರು ನಡ್ಸ್ಕೊ ಬರ್ತಾ ಇದ್ದಾರೆ ಈ ಪ್ರೋಗ್ರಾಮ್ನೆಲ್ಲ. ಮೆರವಣಿಗೆ ಪ್ಯಾಲೇಸಿಂದ ಕಲಾಮಂದಿರ್ವರೆಗೂ ಹೋಗೋದು. ವಿವೇಕ್ ಅಂತ, Nirmala Public School, 8th standard.
ಯಾವ school?
ಮನೆ VV Mohalla,
Adipampa ರಸ್ತೆ.
Adipampa road, KD road ಹತ್ರ.
ಈ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷ ನಾನು ನಾಗೇಂದ್ರ ಅವತಾಡೆ ಅಂತ ಹೇಳ್ಬಿಟ್ಟು, ಮತ್ತೆ
ಪ್ರಕಾಶ್ ರಾವ್ ಮಾತಾಡ್ತಾರೆ ಈಗ.
ಪ್ರಕಾಶ್ ಅವರು ಮಾತಾಡ್ತಾರೆ.
ಮಾತಾಡಿ.
ಸಂಚಾಲಕನಾಗಿದ್ದೀನಿ ಈ ಜಯಂತ್ಯೋತ್ಸವ ಸಮಿತಿಗೆ. ಈ ಕಾರ್ಯಕ್ರಮ ನಾವು ಪ್ರತಿ ವರ್ಷವೂ ಶಿವಾಜಿ ಜಯಂತ್ಯೋತ್ಸವ ಏನಿದೆ ನಮ್ಮ ಇಡೀ mysuru ಜಿಲ್ಲೆಯಲ್ಲೇ ಅಥವಾ ನಮ್ಮ ರಾಜ್ಯದಲ್ಲೂ ಹಾಗೆ ಹೇಳ್ಬೋದು. ನಾವು ಮೈಸೂರಿನಲ್ಲಿ ಅದ್ಧೂರಿಯಾಗಿ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮದೇ ಆದಂಥ ಒಂದು ಸಮಿತಿ ಮಾಡ್ಕೊಂಡಿದ್ದೀವಿ. ಆ ಸಮಿತಿಯಲ್ಲಿ ಪ್ರತಿ ವರ್ಷ ಬೇರೆ ಬೇರೆ ಅಧ್ಯಕ್ಷರುಗಳಿಗೆ ಆಯ್ಕೆ ಮಾಡಿ ಒಂದು ಕಾರ್ಯಕ್ರಮಗಳು ಮಾಡಿ ನಾವು ಎಂಟೈರ್ ಸಮಾಜಕ್ಕೆ ತಿಳಿಸಿ, ನಮ್ಮ ಜಿಲ್ಲೆಯಾದಂಥ ಹುಣಸೂರು ಭಾಗದಲ್ಲಿ ನಮ್ಮ ಜನ ಜಾಸ್ತಿ ಇದ್ದಾರೆ, ನಮ್ಮ ಸಮಾಜದವರು. ಗಾವಡಗೆರೆ, ಮುಳ್ಳೂರು, ಹುಣಸೂರು, ಚೌಡಿಕಟ್ಟೆ, ಆಮೇಲೆ ನಂಜನಗೂಡು, ಸಿಂಧವಳ್ಳಿ, ಈ ಥರ ಎಲ್ಲ ಭಾಗದಿಂದಾನು ಜನರುಗಳು ಬರ್ತಾ ಇದ್ದಾರೆ. ಇನ್ನೇನು ಕೆಲವೇ ನಿಮಿಷದಲ್ಲಿ ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ನಮ್ಮ ಚಾಮರಾಜ ಕ್ಷೇತ್ರದ ಶಾಸಕರಾದಂತಹ ಹರೀಶ್ ಗೌಡರು ಬರ್ತಾ ಇದ್ದಾರೆ. ಹಾಗೆ ಒಂದು ಮಾಜಿ MLA ಆದಂತಹ ಕೃಷ್ಣರಾಜ ಕ್ಷೇತ್ರದ ಸೋಮಶೇಖರ್ ಅವರು ಕೂಡ ಬರ್ತಾ ಇದ್ದಾರೆ. ಈಗಾಗಲೇ ಸುನಿಲ್ ನಮ್ಮ ನಗರ ಪಾಲಿಕಾ ಸದಸ್ಯರು ಬಂದಿದ್ದಾರೆ, ಹಾಗೆ ಶೋಭಾ ಸುನಿಲ್ ಕೂಡ ಬಂದಿದ್ದಾರೆ. ಎಲ್ಲರ ಒಂದು ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ಯಶಸ್ವಿಯಾಗಿ ಮಾಡ್ತೀವಿ. ಪ್ರತಿ ವರ್ಷ ಹೀಗೆ ಮಾಡ್ತೀವಿ. ನಿಮ್ಮ ಸಹಕಾರನೂ ನಮ್ಗೆ ಇದೇ ರೀತಿ ಇರಲಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊಳ್ತೀನಿ. ನಾನು ಜ್ಞಾನಪ್ರಕಾಶ್ ಪವಾರ್ ಅಂತ ಅಂದ್ಬಿಟ್ಟು ಈ ಜಯಂತ್ಯೋತ್ಸವ ಸಮಿತಿಯ ಸಂಚಾಲಕನಾಗಿ ಇದ್ದೀನಿ ಸರ್.
ಎಲ್ಲರಿಗೂ ಶಿವಾಜಿ ಜಯಂತಿಯ ಶುಭಾಶಯಗಳು. ಇವತ್ತು ಶ್ರೀ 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 ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವದಲ್ಲಿ ನಾವೆಲ್ಲರೂ ಕೂಡ ನಮ್ಮ ಅರಮನೆಯ ಆಂಜನೇಯ ಸ್ವಾಮಿ ಟೆಂಪಲ್ ಹತ್ರ ಎಲ್ಲರೂ ಕೂಡ ಬಂದಿದ್ದೀವಿ. ಮತ್ತೆ ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಹರೀಶ್ ಗೌಡ್ರು, ಆಮೇಲೆ ಇನ್ನು ಮುಖ್ಯವಾದ ಗಣ್ಯಗಳು, ನಗರ ಪಾಲಿಕೆ ಸದಸ್ಯರು, ಆಮೇಲೆ ಎಲ್ಲ ಕಾರ್ಯಕರ್ತರು, ಸಿಬ್ಬಂದಿ ವರ್ಗದವರು, ಕಾರ್ಯದರ್ಶಿಗಳು, GT ದೇವೇಗೌಡರು, ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಬರ್ತಾರೆ. ಮತ್ತೆ ಇದು ಪಕ್ಷ ಭೇದ ಇಲ್ದೇನೆ ಎಲ್ಲರೂ ಸೇರಿ ಮಾಡತಕ್ಕಂತ ಒಂದು ಕಾರ್ಯಕ್ರಮ ಆಗಿದೆ ಶಿವಾಜಿ ಜಯಂತಿ. ಇಲ್ಲಿ ಯಾವುದೇ ಪಕ್ಷಕ್ಕೆ ಸೇರಿರ್ಬಹುದು, ಆದ್ರೆ ಶಿವಾಜಿ ಮಹಾರಾಜರು ಹಿಂದೂ ಆಗ್ಲಿ ಮತ್ತೆ ಮುಸ್ಲಿಂ ಆಗ್ಲಿ ಅನ್ನೋದು ಯಾವುದೇ ಕೂಡ ಭೇದ ಭಾವ ಇಲ್ಲ. ಎಲ್ರು ಕೂಡ ಒಗ್ಗಟ್ಟಾಗಿ ನಾವು ಭಾರತೀಯರು ಮತ್ತೆ ನಮ್ಮ ನೆಲವನ್ನ ನಾವು ಉಳಿಸ್ಕೊಳ್ಳಕ್ಕೆ ಹೋರಾಟ ಮಾಡಿದಂತ ಶಿವಾಜಿ ಮಹಾರಾಜರ ಜಯಂತಿಯನ್ನ ನಾವಿವತ್ತು ಆಚರಿಸ್ತಾ ಇದ್ದೀವಿ. ಇದನ್ನ ನಾವು ಇಲ್ಲಿಂದ ಮೆರವಣಿಗೆ ಹೊರಟು ಕಲಾಮಂದಿರ ಹತ್ರ ಕೂಡ ನಾವು ಎಲ್ಲರೂ ಮೆರವಣಿಗೆ ಮೂಲಕ ಹೋಗ್ತಾ ಇದ್ದೀವಿ. ಈಗ ನಾವು ಹರೀಶ್ ಗೌಡ್ರು ಮತ್ತೆ GT ದೇವೇಗೌಡರು ಮುಖ್ಯವಾದ ಅತಿಥಿಗಳನ್ನ ಕಾಯ್ತಾ ಇದ್ದೀವಿ. ಅವ್ರು ಬಂದ ತಕ್ಷಣನೇ ಇಲ್ಲಿಂದ ಮೆರವಣಿಗೆ ಹೊರಡುತ್ತೆ ಸರ್. ನನ್ನ ಹೆಸರು ಶೋಭಾ ಸುನಿಲ್, ವಾರ್ಡ್ ನಂಬರ್ 61, ನಗರ ಪಾಲಿಕೆ ಸದಸ್ಯೆ ಶೋಭಾ ಸುನಿಲ್.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಅಖಂಡಮಂಡಲಾಕಾರಂ ಯಾತ್ರಂ ಮೇನ ಚರಾಚರಂ ತಪ್ತದಂ ದರ್ಶಿತಂ ಯೇನ ಹರಿ ಓಂ ಗುರವೇ ನಮಃ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ಹಿಮಲವಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಜಿಜಾಬಾಯಿ ಮಾತಾ ಕಿ, ಅಂಬಾ ಭವಾನಿ ಕಿ, ಅಂಬಾ ಭವಾನಿ ಕಿ, ಜಿಜಾಬಾಯಿ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ. ಜೈ ನಮಃ ಪಾರ್ವತಿ ಪತೆಯೇ, ಹರ ಹರ ಮಹಾದೇವ್.
ಈ ರಾಷ್ಟ್ರದ ಏಕೈಕ ವೀರ ರಾಷ್ಟ್ರಕ್ಕೆ ಒಳ್ಳೆಯ ಖ್ಯಾತಿಯನ್ನು ತಂದುಕೊಟ್ಟಂಥ ಛತ್ರಪತಿ ಶಿವಾಜಿ ಮಹಾರಾಜರ 369ನೇ ಜಯಂತ್ಯೋತ್ಸವದ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿದ್ದೀರಿ. ಶಿವಾಜಿ ಮಹಾರಾಜರನ್ನ ನೆನ್ಕೊಳ್ತಕ್ಕಂಥದ್ದೇ ಒಂದು ಮೈಗೆ ಪುಳಕಿತ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಅವರ ಹೋರಾಟ, ಅವರ ತ್ಯಾಗ, ಅವರ ಸಾಮ್ರಾಜ್ಯವನ್ನು ಕಟ್ಟಿ ಎಲ್ರಿಗೂ ಅವಕಾಶಗಳನ್ನ ಮಾಡಿಕೊಟ್ಟಂಥದ್ದು, ಎಲ್ರಿಗೂ ಅವಕಾಶಗಳನ್ನ ಮಾಡಿಸಿ ಎಲ್ಲರೂ ಬದುಕೋದಕ್ಕೆ ಸಮಾನವಾದಂಥ ಅವಕಾಶ ಕಲ್ಪಿಸ್ಕೊಟ್ಟಂಥದ್ದು, ಮತ್ತು ಒಬ್ಬ ನಾಯಕ ಹೇಗಿರಬೇಕು, ಒಬ್ಬ ನಾಯಕ ಹೇಗೆ ರಾಜ್ಯವನ್ನು ಆಡಳಿತ ನಡೆಸಬೇಕು, ಮತ್ತು ಯಾವ್ಯಾವ ರೀತಿ ಬೇರೆ ಬೇರೆ ಶತ್ರುಗಳು ಬಂದರೂ ಕೂಡ ಅವ್ರನ್ನ ಯಾವ ರೀತಿ ಗೆಲ್ಲಬೇಕು ಅಂತಕ್ಕಂಥ ಅನೇಕ ತಂತ್ರಗಳನ್ನ ಬಳಸಿ ಅನೇಕ ತಂತ್ರಗಳ ಮುಖಾಂತರ ಸಾಮ್ರಾಜ್ಯವನ್ನು ಕಟ್ಟಿ ಆಳಿದಂಥ ಶಿವಾಜಿ ಮಹಾರಾಜರಿಗೆ ನಮ್ಮೆಲ್ಲರ ನಮನಗಳು. ಅವರ ಸ್ಫೂರ್ತಿ, ಅವರ ಉತ್ಸಾಹ, ಅವರ ತ್ಯಾಗ, ಅವರ ಬಲಿದಾನ ನಮ್ಮೆಲ್ರಿಗೂ ಮಾದರಿಯಾಗಿದೆ. ಅವರ ಒಂದು ತ್ಯಾಗದ ಮನೋಭಾವ, ಬಲಿದಾನ ನಮ್ಮೆಲ್ರಿಗೂ ರಾಷ್ಟ್ರದ ಪ್ರೇಮವನ್ನು ಕಲಿಸ್ಕೊಡ್ಲಿ. ರಾಷ್ಟ್ರದ ಪ್ರಜೆಗಳಾಗಿ ನಾವು ಬಾಳುವಾಗ ಏನೆಲ್ಲ ಯಾವ ರೀತಿ ನಮ್ಮ ಗುರಿ ಇರಬೇಕು ಅಂತಕ್ಕಂಥದ್ದನ್ನು ಶಿವಾಜಿ ಮಹಾರಾಜರನ್ನು ನಾವು ಕಲಿಬೇಕಾದ್ದು ಬಹಳಷ್ಟಿದೆ. ಅದನ್ನು ತಿಳ್ಕೊಂಡು ಅರ್ಥ ಆಗ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವ ಮಾಡೋದಕ್ಕೂ ಸಾರ್ಥಕ ಆಗುತ್ತೆ ಅಂತೇಳಿ ಏನು ಮರಾಠ ಸಮಾಜ ಎಲ್ಲರೂ ಸೇರಿ ಇವತ್ತು ಮತ್ತು ಬೇರೆ ಎಲ್ಲರೂ ಸಮಾಜದವರು ಸೇರಿ ಇವತ್ತು ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಮತ್ತೊಮ್ಮೆ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವದ ಶುಭಾಶಯಗಳನ್ನ ಕೋರ್ತೇನೆ.
ಶಿವಾಜಿ ಮಹಾರಾಜರ 398ನೇ ಜಯಂತ್ಯೋತ್ಸವವನ್ನ ನಮ್ಮ mysuru ನಗರದ ಎಲ್ಲ ನಾಗರಿಕರನ್ನು ಸೇರಿ ಮತ್ತೆ ಜಿಲ್ಲಾಡಳಿತದಿಂದ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ನಾವು ಕಲಾಮಂದಿರದವರೆಗೆ ಮೆರವಣಿಗೆ ಮುಖಾಂತರ ಹೋಗಿ ಕಲಾಮಂದಿರದಲ್ಲಿ ಜಿಲ್ಲಾಡಳಿತ ನಡೆಸ್ಕೊಡುವಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರನ್ನು ಪಾಲ್ಗೊಂಡು ಶಿವಾಜಿ ಮಹಾರಾಜರಿಗೆ ಗೌರವವನ್ನ ಸಲ್ಲಿಸುವ ಮುಖಾಂತರ ಈ ರೀತಿಯಲ್ಲಿ ಸಲ್ಲಿಸೋ ಮುಖಾಂತರ ಶಿವಾಜಿ ಮಹಾರಾಜರನ್ನ ಮುಂದಿನ ಪೀಳಿಗೆಗೂ ಶಿವಾಜಿ ಮಹಾರಾಜರು ಅವರ ಏನು ಅವ್ರ ಇತಿಹಾಸದಲ್ಲಿ ಏನ್ ಮಾಡಿದ್ರು ಅದೆಲ್ಲವನ್ನು ತಿಳಿಸುವಂತ ಕೆಲಸವನ್ನ ನಾವು mysuru ನಗರದಿಂದ ಮಾಡ್ತಾ ಇದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.